ಹೊಸದಾಗಿ ಯಾರು ನಾಟಿ ಕೋಳಿ ಸಾಕ್ತಿದ್ದೀರಾ, ಸಾಕ್ಬೇಕಂತ ಅನ್ಕೊಂಡಿದ್ದೀರಾ, ಸೊ ಅವ್ರಿಗೋಸ್ಕರ ವೀಡಿಯೋ ಮಾಡ್ತಿದ್ದೀನಿ. ಏನಪ್ಪ ಅಂದ್ರೆ ನಾಟಿ ಕೋಳಿ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋಬೇಕು, ಯಾವ ಥರ ಯಾವ ಥರ ಇರೋ ನಾಟಿ ಕೋಳಿ ಸೆಲೆಕ್ಟ್ ಸೆಲೆಕ್ಷನ್ ಮಾಡ್ಕೋಬೇಕು ಅನ್ನೋದನ್ನು ವೀಡಿಯೋದ ಕಂಪ್ಲೀಟ್ ತೋರಿಸಿದ್ದೀನಿ. ವೀಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ಹಾಗೆ ನೋಡಿ, ಪ್ಯೂರ್ ನಾಟಿ ಕೋಳಿ, ಒರಿಜಿನಲ್ ನಾಟಿ ಕೋಳಿ ಯಾವ ರೀತಿ ಇರುತ್ತೆ ನಂಗೆ ಇಟ್ಕೊಂಡ್ರೆ ಇರ್ಬೋದು. ನಾನು ಇರೋದೆಲ್ಲ ಪ್ಯೂರ್ ಒರಿಜಿನಲ್ ನಾಟಿ ಕೋಳಿ. ತಾಯಿ ಕೋಳಿಯಿಂದ ಮರಿ ಮಾಡಿಸಿ, ಮನೆಯಲ್ಲೇ ಕೂಡ ಮರಿ ಮಾಡಿಸಿ ಇಷ್ಟು ಕೋಳಿ ಸಾಕಾಣಿಕೆ ಮಾಡಿದ್ದೀನಿ. ಇದಕ್ಕೆ ಯಾವುದೇ ಥರ ಮೆಡಿಸಿನ್ ಯೂಸ್ ಮಾಡಲ್ಲ. ಮತ್ತೆ ಹಾಯ್ ಎಲ್ಲರಿಗೂ ನಮಸ್ತೆ, welcome back Smiley farm two four. ಇವತ್ತಿನ ವಿಷಯ ಏನಪ್ಪ ಅಂದರೆ, ತುಂಬ ಜನ ಕಾಮೆಂಟ್ ಮಾಡಿದ್ರಿ, ನೋಡ್ತಿರ್ಬೋದು ನಮ್ಮ ನಾಟಿ ಕೋಳಿ ಎಲ್ಲ ಸಖತ್ತಾಗಿದೆ, ಚೆನ್ನಾಗಿದೆ ಅಂತ. ಸೊ ಎಲ್ಲರೂ ಕೂಡ thank you so much. ಹಾಗೆ ಹೇಳ್ತಾ ಒಂದು ಇಬ್ಬರು ಮೂರು ಜನ ಕಾಮೆಂಟ್ ಮಾಡಿ ಹೇಳಿ ಕೇಳಿದ್ರೆ ನನ್ನ ಕೋಳಿ ಬಗ್ಗೆ ಹೇಳಿ ಸರ್ ಅಂತ. ಸೊ ಯಾರೆಲ್ಲ ಹೊಸ್ದಾಗಿ ನಾಟಿ ಕೋಳಿ ಸಾಕ್ಬೇಕಂತ ಅಂದ್ಕೊಂಡಿದ್ರ, ಸೊ ಅವ್ರಿಗೆ ಹೇಳೋದಿಷ್ಟೇ ನನ್ನ ಕಡೆಯಿಂದ ಒಂದೆರಡು ಮಾತು. ಏನಪ್ಪ ಅಂದರೆ ಅದು, ದಯವಿಟ್ಟು ನಾಟಿ ಕೋಳಿ ಸಾಕೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಕೋಳಿನ ಯಾವ ರೀತಿ ಸಾಕಾಣಿಕೆ ಮಾಡಬೇಕು ಮತ್ತು ಕೋಳಿ ಯಾವ ರೀತಿ ಸೆಲೆಕ್ಷನ್ ಮಾಡಬೇಕು ನಾಟಿ ಕೋಳಿಗಳನ್ನ ಅಂತ ಫಸ್ಟ್ ಅದು ನೋಡಿಕೊಂಡು ಮುಂದಕ್ಕೆ ನೀವು ಕೋಳಿ ಥರ ಸಾಕಾಣಿಕೆ ಮಾಡೋದಕ್ಕೆ ಮುಂದೆ ಹೋಗಿ. ಸೊ ಅದಿಲ್ಲಂತ ಏನು ಗೊತ್ತಿಲ್ಲ ಅಂತಲೇ ಯಾವುದೇ ಕೈ ಹಾಕ ಕೈ ಅದಕ್ಕೂ ಕೈ ಹಾಕೋದಕ್ಕೆ ಹೋಗ್ಬಿಡಿ. ಸೊ ಇಷ್ಟು ಹೇಳ್ತಾ ಇನ್ನು ಇವಾಗ ಏನಪ್ಪ ಹೇಳ್ತೀನಿ ಅಂದರೆ, ನಾಟಿ ಕೋಳಿ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋಬೇಕು. ಹಾಗೆಯೇ ತುಂಬ ಇದ್ರ ಸ್ಕ್ಯಾಮ್ ಐತೆ. ಯಾವ ರೀತಿ ಅಂದರೆ, ನಾಟಿ ಕೋಳಿನ ಮೊಟ್ಟೆ ತಗೊಂಡು, ಪ್ಯೂರ್ ನಾಟಿ ಕೋಳಿ ಮೊಟ್ಟೆ ತೊಗೊಂಡೋಗಿ ಮಿಷಿನಲ್ಲಿ ಮರಿ ಮಾಡಿಸ್ಬಿಟ್ಟು, ಸೊ ಅದನ್ನ ಫಾರ್ಮಲ್ಲಿ ಇಟ್ಕೊಂಡು ಅದು ನಾಟಿ ಕೋಳಿ ಮರಿ ಅಂತ ಮಾರ್ತಾರೆ. ಸೊ ಅದು ಸೆಕೆಂಡ್ ಬ್ಯಾಚ್ ಆಗುತ್ತೆ, ಸೆಕೆಂಡ್ ಕ್ಯಾಟಗರಿ ಬರುತ್ತೆ. ಯಾಕೆಪ್ಪ ಅಂದರೆ ಒಂದು ಉದಾಹರಣೆ ಕೊಡ್ತದಕ್ಕೆ ನೋಡಿ, ಹೋಟ್ಲು ಊಟಕ್ಕೂ ಮನೆ ಊಟಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಹೋಟ್ಲು ಊಟ ರುಚಿ ಸಿಗುತ್ತೆ, ಸೋಡ ಸೋಡಾ ಹಾಕಿರ್ತಾರೆ, ಬಟ್ ಮನೆ ಊಟ ಆರೋಗ್ಯವಾಗಿರುತ್ತೆ. ಸೊ ಹಾಗೆಯೇ ತಾಯಿಯಿಂದ ಮರಿ ಮಾಡಿಸ್ಬೇಕನ್ನೋದು ಏನಕ್ಕಪ್ಪ ಅಂದರೆ, ಸೊ ಇದಕ್ಕೂ ಇನ್ನೂ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಏನಂದರೆ, ಮಕ್ಕಳು ಹಾಸ್ಟೆಲ್ ಬೆಳೆಯೋದಕ್ಕೂ ತಾಯಿ ಜೊತೆ ಬೆಳೆಯೋದಕ್ಕೂ ತುಂಬ ಡಿಫ್ರೆನ್ಸ್ ಐತೆ ಅಲ್ವಾ. ಸೊ ಹಾಗೇನೆ Pure original ನಾಟಿ ಕೋಳಿ ಅನ್ನೋದು. ಇಷ್ಟು ಹೇಳ್ತಾ ಇವತ್ತು ನೀವು ನಾಟಿ ಕೋಳಿ ಸೆಲೆಕ್ಷನ್ ಮಾಡ್ಕೋಬೇಕಾದ್ರೆ ಫಸ್ಟು ನೀವು ಯಾವಾಗ ಸಾಕ್ ಸಾಕ್ಬೇಕಂತ ಅನ್ಕೊಂಡಿರ್ತೀರ. ಸೊ ಅವ್ರಿಗೆ ಹೇಳ್ತಾರೆ ಏನಪ್ಪ ಅಂದರೆ, ಫಸ್ಟ್ ಒಂದು ಹತ್ತು ತಪ್ಪರ ಒಂದು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದರಿಂದ ಸ್ಟಾರ್ಟ್ ಮಾಡಿ. ಸೊ ಒಂದು ಕೋಳಿಗೆ ಐನೂರು ರೂಪಾಯಿ ಅಂದರೂ ಕೂಡ ನಾಟಿ ಕೋಳಿ ಪ್ಯೂರು ಒರಿಜಿನಲ್ ನಾಟಿ ಕೋಳಿ ಸಿಗೋದು ಐನೂರು ಆರುನೂರು ರೂಪಾಯಿ ಸಿಗುತ್ತೆ ಅನ್ಕೊಳ್ಳಿ. ಐನೂರು ರೂಪಾಯಿ ಒಂದು ಹತ್ತು ಸಾವಿರ ಇನ್ನು ಇನ್ವೆಸ್ಟ್ ಮಾಡಿ ಎಷ್ಟು ಸ್ಟಾರ್ಟಿಂಗಲ್ಲಿ, ಹತ್ತರಿಂದ ಒಂದು ಐದು ಸಾವಿರ ರೂಪಾಯಿನ ಐದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ತಂದ್ರೆ ಐನೂರು ರೂಪಾಯಿ ಒಂದು ಕೋಳಿ ಅಂದರೂ ಕೂಡ ನಿಮಗೆ ಹಾಗೆ ಐದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ತಂದ್ರೆ ಒಂದು ಹತ್ತು ಕೋಳಿ ಬರುತ್ತೆ ಅನ್ಕೊಳ್ಳಿ. ಹತ್ತು ಕೋಳಿಲಿ ನೀವು ಯಾರು ಯಾವ ರೀತಿ ಕೋಳಿನ ಸೆಲೆಕ್ಷನ್ ಮಾಡ್ಬೇಕನ್ನೋದು ಈ ವಿಡಿಯೋದಲ್ಲಿ ಹೇಳ್ತೀನಿ, ತಿಳ್ಕೊಳ್ಳಿ. ಫಸ್ಟು ಒಂದು ಮೂರು ಥರ ಕೋಳಿ ಇರುತ್ತೆ ನಾಟಿ ಕೋಳಿಲೇ, ಮೂರು ಥರ. I mean ಅಂದರೆ ಒಂದು ಕವೆ ಕೋಳಿ, ಅದು ಇನ್ನು ಮೊಟ್ಟೆ ಸ್ಟಾರ್ಟ್ ಆಗಿರೋ ಮೊಟ್ಟೆ ಸ್ಟಾರ್ಟ್ ಆಗಿರುತ್ತೆ. ಒಂದು ಮೊಟ್ಟೆ ಕೋಳಿ, ಮೊಟ್ಟೆ ಇನ್ನೊಂದು ಅನ್ಬೋದು ಕೋಳಿ. ಸೊ ಈ ಮೂರಲ್ಲಿ ಯಾವ ಥರ ಕೋಳಿ ಸೆಲೆಕ್ಷನ್ ಮಾಡ್ಕೊಂಡ್ರೆ ನಮ್ಗೆ ಬೆಸ್ಟ್ ಅನ್ನೋದನ್ನು ನನ್ನ ಅನುಭವ, ನಾನು ಕೋಳಿ ಸಾಕಿರೋದ್ರಲ್ಲಿ ನನಗೆ ನನ್ನ ಗೊತ್ತಿರೋ ಪ್ರಕಾರ, ನಾನು ಯೋಚನೆ ಮಾಡಿರೋ ಪ್ರಕಾರ ನಿಮ್ಗೆ ಹೇಳ್ತೀನಿ, ಸರಿನಾ? ಈ ಥರ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೊ ಅದಕ್ಕೆ ಉದಾಹರಣೆಯಾಗಿ ಕೋಳಿಗಳನ್ನ ಇಟ್ಕೊಂಡು ಇರೋ ಇರೋ ಕೋಳಿ ಇದೆಯಲ್ಲ ಅದನ್ನ ಇಟ್ಕೊಂಡು ತೋರಿಸ್ಕೊಡ್ತೀನಿ ಬನ್ನಿ, ಯಾವ ರೀತಿ ಕೋಳಿಗಳು ಯಾವ ರೀತಿ ಸೆಲೆಕ್ಷನ್ ಮಾಡ್ಬೇಕು ಅನ್ನೋದನ್ನು. ನಿಮ್ಗೆ ಏನು ಅನ್ಸುತ್ತೆ ನಮ್ಮ ಕೋಳಿಗಳ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಹಾಗೆಯೇ ನೋಡ್ತಿರ್ಬೋದು ನನ್ನ ಹತ್ರ ನೋಡಿ, ಇಲ್ಲೆಲ್ಲ ಇದರಲ್ಲಿ ಒಂದು ಎರಡು ಮೂರು ಕೋಳಿ ಎತ್ಕೊ ಇಟ್ಕೊಡ್ತೀನಿ ಬನ್ನಿ, ತೋರಿಸ್ತೀನಿ ನಿಮ್ಗೆ ಇಟ್ಕೊಂಡು. ಸೊ ಅದನ್ನು ನೋಡಿ, ಇದಿದೆಯಲ್ಲ ಅದು ಅಲ್ಲಿ ಹೋಗ್ತಿದೆಯಲ್ಲ, ಇದು ಕಣ್ಗೋಳಿ. ಅದಿನ್ನೂ ಮೊಟ್ಟೆ ಬಂದಿಲ್ಲ. ನೆಕ್ಸ್ಟ್ ಇನ್ನೊಂದು ಒಂದು ತಿಂಗಳಲ್ಲಿ ತಪ್ಪರೆ ಒಂದೆರಡು ತಿಂಗಳಲ್ಲಿ ಮೊಟ್ಟೆ ಬರುತ್ತೆ. ಸೊ ಇದು ಒಂದು ಸತಿ ಎರಡು ಸತಿ ಆಲ್ರೆಡಿ ಮರಿ ಮಾಡಿದೆ, ಒಂದು ಸತಿ ಮರಿ ಮಾಡಿದೆ ಮೊಟ್ಟೆ ಕೋಳಿ. ಈ ದಪ್ಪಗಿದೆಯಲ್ಲ ಇದು ಎರಡುವೆ. ಸೊ ಇದು ಹಾಗೇನೆ ನೋಡ್ತಿರ್ಬೋದು ಇಲ್ಲಿ ನೋಡಿ, ಇಲ್ಲಿ ಹೋಗ್ತಿದೆಯಲ್ಲ, ಅದು ತುಂಬ ಹಳೆಯ ಕೋಳಿ, ಆಲ್ರೆಡಿ ಅದಕ್ಕೆ ಒಂದು ಒಂದು ಐದು ಸತಿ ಮರಿ ಮಾಡಿ ಅನುಭವ ಆಗಿದೆ. ಸೊ ಇಷ್ಟರಲ್ಲಿ ನೀವು ಯಾವ ಸೆಲೆಕ್ಷನ್ ಮಾಡ್ಕೋಬೇಕಂದ್ರೆ ಕೋಳಿ ಸಹ ತಗೋಬೇಕಾದ್ರೆ ಕೋಳಿ ಫಾರ್ಮ್ಗೆ ಹೋಗಿ ನೋಡ್ತೀರಾ ಕೋಳಿ ತಗೊಳಕ್ಕೆಲ್ಲ. ಸೊ ಬನ್ನಿ ಹಾಗೆ ತೋರಿಸ್ತೀನಿ ಯಾವ ರೀತಿ ಯಾವ ಕೋಳಿ ಸೆಲೆಕ್ಷನ್ ಮಾಡ್ಕೋಬೇಕಂತ. ಹಾಗೆ ನಾನು ಅವಾಗಲೇ ಹೇಳ್ದಂಗೆ ನೀವು ಕೋಳಿನ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋಬೇಕಂದ್ರೆ ನೋಡ್ತಿರ್ಬೋದು, ನನ್ನ ಕೈ ಎರಡು ಕೋಳಿ ಇದೆ, ಎರಡು ಕೋಳಿ ಇಟ್ಕೊಂಡಿದ್ದೀನಿ ನೋಡಿ. ಕೋಳಿಗಳು ಯಾವ ರೀತಿ ನಾಟಿ ಕೋಳಿ ಈ ರೀತಿ ಇರುತ್ತೆ. ಇಟ್ಕೊಂಡ್ರೆ ತೂಕ ಸಿಗಬೇಕು ನಿಮಗೆ. ಮಿನಿಮಮ್ ಅಂದ್ರೆ ಕೋಳಿ ಒಂದು ಮುಕ್ಕಾಲು ಕೆ ಜಿ ತಪ್ಪರೆ ಒಂದು ಕೆ ಜಿ ಮೇಲೆ ಬೀಳ್ಬೇಕು ಕೋಳಿ ಇಟ್ಕೊಂಡ್ರೆ. ನೋಡ್ತಿರ್ಬೋದು ಎರಡು ಕೋಳಿ, ಇದು ಕಣ್ಗೋಳಿ, ಈ ಕಡೆ ಲೆಫ್ಟ್ ಹ್ಯಾಂಡ್ ಇದ್ದಿರೋದು ಕಣ್ಗೋಳಿ ಮರಿ. ಇದು ಇನ್ನು ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ಇದು ಕಣ್ಗೋಳಿ. ಇದು ನೋಡಿ, ಇದು ಸ್ವಲ್ಪ ಆಲ್ರೆಡಿ ಮೊಟ್ಟೆ ಇಟ್ಟು ಮರಿ ಮಾಡಿ ಒಂದೆರಡು ಬ್ಯಾಚ್ ಮರಿ ಕೊಟ್ಟಿದೆ ಇದು. ಸೊ ನಾನು ಏನಕ್ಕಪ್ಪ ಈ ಬಲ್ಗೋಳಿನ ಸೆಲೆಕ್ಟ್ ಸೆಲೆಕ್ಷನ್ ಮಾಡ್ಕೋಬೇಕಂತ ಹೇಳ್ತೀನಿ ಅಂದರೆ, ಈ ಬಲ್ದ ಕಡೆ ಇರೋಕೆ ಈ ಕೋಳಿ ಸೆಲೆಕ್ಷನ್ ಮಾಡ್ಕೋಬೇಕು ಯಾವತ್ತೂ ಕೂಡ. ನಾವು ನಾಟಿ ಕೋಳಿ ತಗೊಳ್ಳಿಕ್ಕೆ ಹೋದಾಗ ಏನಕ್ಕೆ ಅಂದರೆ ಸಾಕೋರು ಈ ಕೋಳಿ ತಗೊಂಡ್ರೆ ಬೆಟ್ರು. ರೀಸನ್ ಏನಪ್ಪ ಅಂದರೆ ಈ ಕೋಳಿಗೆ ಮೊಟ್ಟೆ ಇಟ್ಟು ಅಭ್ಯಾಸ ಇರುತ್ತೆ ಅಷ್ಟೇ, ಸ್ಟಾರ್ಟಿಂಗ್ ಮೊಟ್ಟೆ ಇಡ್ತಾ ಇರುತ್ತೆ. ಬಟ್ ಆದರೆ ಇದಕ್ಕೆ ಮರಿ ಮಾಡಿ ಕಾವು ಕೊಟ್ಟು ಅಭ್ಯಾಸ ಇರಲ್ಲ. ಸೊ ಮೊಟ್ಟೆ ಇನ್ನೊಂದೇನಪ್ಪ ಅಂದರೆ ಸಣ್ಣ ಇರುತ್ತೆ, ಇಳುವರಿ ಮೊಟ್ಟೆ ಕೂಡ ದಪ್ಪ ಇರಲ್ಲ, ಮೊಟ್ಟೆ ಕೂಡ ದಪ್ಪ ಬರಲ್ಲ. ಸೊ ಮರಿ ಮಾಡಿಸೋರು ಕೂಡ ನಮಗೆ ಪಿಳ್ಳೆ ಸಣ್ಣ ತುಂಬ ತುಂಬ ಪಿಳ್ಳೆ ಬರ್ತವೆ, ಮತ್ತು ತುಂಬ ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದರಿಂದ ನಾವು ಈ ಕೋಳಿ ತೊಗೊಂಡ್ರು ಬೆಟ್ರೆ ಸಾಕೋದಕ್ಕೆ. ಇದನ್ನ ಸಾಕೊಂಡಾಗ ನಿಮ್ಮ ಹತ್ರ ಬ ತಗೊಂಡು ಒಂದು ತಿಂಗಳು ತಪ್ಪರೆ ಎರಡು ಮೂರು ತಿ ಎರಡು ತಿಂಗಳು ಮೂರು ತಿಂಗಳು ಆದಮೇಲೆ ಮರಿ ಚೆನ್ನಾಗಿ ಸಿಗುತ್ತೆ ಇದರಿಂದ. ಸೊ ಅದ್ರ ಬದಲು ನಾನು ಹೇಳ್ತೀನಿ ಅಂದರೆ, ನೀವು ಕೋಳಿ ಕೂಡ ಒಂದು ನೂರು ರೂಪಾಯಿ ಜಾಸ್ತಿ ಇರೋ ಪರವಾಗಿಲ್ಲ, ನೀವು ಕೋಳಿಗಳನ್ನ ಯಾವತ್ತೂ ಕೂಡ ಈ ಥರ ಕೋಳಿ ಪ್ಯೂರು ನೋಡ್ತಿರ್ಬೋದು ನಾಟಿ ಕೋಳಿ ಯಾವ ರೀತಿ ಇದೆ ಅಂತ, ಈ ಥರ ಕೋಳಿ ಸೆಲೆಕ್ಷನ್ ಮಾಡ್ಕೊಳ್ಳಿ ಯಾವತ್ತೂ ಕೂಡ. ಈ ಥರ ಕೋಳಿ ಸೆಲೆಕ್ಷನ್ ಮಾಡ್ಕೊಂಡ್ರೆ ಏನಂದರೆ ಇದು ಆಲ್ರೆಡಿ ಮೊಟ್ಟೆ ಇಟ್ಟು ಮರಿ ಮಾಡಿ ಅಭ್ಯಾಸ ಇದೆ. ಸೊ ಚೆನ್ನಾಗಿ ಮರಿ ಕೂಡ ನೋಡ್ಕೊಳ್ಳುತ್ತೆ, ಮರಿ ಕೂಡ ಚೆನ್ನಾಗಿ ಸಾಕುತ್ತೆ. ಮತ್ತು ನೀವು ಯಾವುದೇ ಫಾರಮ್ಗೆ ಹೋದಾಗ ನಾಟಿ ಕೋಳಿ ಫಾರ್ಮ್ ಪ್ಯೂರ್ ನಾಟಿ ಕೋಳಿ ಅಂತ ಸಾಕೋರು ಫಸ್ಟು ಕೋಳಿಗಳು ನೋಡಿ, ಆ ಕೋಳಿ ಶೈನಿಂಗ್ ಇರುತ್ತೆ, ನೋಡ್ತಿರ್ಬೋದು ಶೈನಿಂಗ್ ಈ ಥರ ಇದೆ. ಮತ್ತು ಈ ಕೋಳಿ ಹಿಡ್ಕೊಂಡ್ರೆ ನಮ್ಮದು ನೋಡಿ ಯಾವ ರೀತಿ ಇದೆ, ರೆಕ್ಕೆ ಬಡಿತದೆ ಅಂತ ನೋಡ್ತಿರ್ಬೋದು, ಕೋಳಿ ಯಾವ ರೀತಿ ಆಕ್ಟಿವ್ ಆಗಿದೆ ಅಂತ. ಮತ್ತು ಈ ಕೊಕ್ಕಿದೆಯಲ್ಲ, ಕೊಕ್ಕಳು ನೋಡಿ ಶಾರ್ಪ್ ಇರುತ್ತೆ ಫುಲ್ಲು, ಎಷ್ಟು ಶಾರ್ಪ್ ಇದೆ ನೋಡಿ ಕೊಕ್ಕಳು. ಕೊಕ್ಕಾಗಲಿ ಮತ್ತು ಕಾಲು ಉಗುರುಗಳಾಗಲಿ ಯಾವ ರೀತಿ ಶಾರ್ಪ್ ಇದೆ ನೋಡಿ. ಕೋಳಿ ಹಿಡ್ಕೊಂಡ ತಕ್ಷಣ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇದು ಪಕ್ಕಾ Pure original ನಾಟಿ ಕೋಳಿ ಅಂತ. ಸೊ ನೀವು ಯಾವ ಮರಕ್ಕೆ ಹೋಗ್ಬೇಡಿ, ಈ ಬಿ ಪ್ಯೂರ್ ನಾಟಿ ಕೋಳಿ ಸಾಕೋರು ಅನ್ನೋರು ಪ್ಯೂರ್ನೇ ಸಾಕಿ, ಇಲ್ಲ ನಾವು ಕಮರ್ಷಿಯಲ್ ಆಗಿ ಸಾಕ್ತೀನಿ ಮೈಸೂರು ನಾಟಿ ಅನ್ನೋರು ಕೂಡ ಅದನ್ನೂ ಕೂಡ ಸಾಕ್ಬೋದು, ಸಾಕಿ ತಿನ್ನೋರ್ಗೆ ಯಾವ್ದಾದ್ರು ಓಕೆ. ಬಟ್ ಇದು ರುಚಿ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ಯಾವ ರೀತಿ ನನ್ನ ಕೋಳಿ ಯಾವ ರೀತಿ ಇದೆ ಅಂತ ನೋಡಿ. ಹಿಂಗೆ ಇಟ್ಕೊಂಡಾಗ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಕೋಳಿಗಳು ಎಷ್ಟು ಒರಿಜಿನಾಲಿಟಿ ಇದೆ, ಯಾವ ರೀತಿ ಇದೆ ಕೋಳಿ ಅಂತ.
ಸಾಕೋರಷ್ಟೇ ಯಾವತ್ತೂ ಕೂಡ ನಾಟಿ ಕೋಳಿ ಹೊಸ್ದಾಗಿ ಮಾಡ್ತೀನಿ ಫಾರ್ಮ್ ಹೌಸ್ ಅನ್ನೋರು ಒಂದು ಹತ್ತು ಹದಿನೈದು ತಪ್ಪು ಒಂದು ಇಪ್ಪತ್ತು ಇಪ್ಪತ್ತೈದು ಇಂದ ಸ್ಟಾರ್ಟ್ ಮಾಡಿ. ಏನಕ್ಕೆ ಇದರಲ್ಲಿ ತುಂಬ ಹೊಸದ ಹೊಸದಲ್ಲಿ ಅನುಭವ ಇರಲ್ಲ ನಮಗಂತೂ, ತುಂಬ ರೋಗ ಬರೋ ಚಾನ್ಸಸ್ ಇರುತ್ತೆ, ಮರಿಗಳು ಸಾಯೋ ಚಾನ್ಸಸ್ ಇರುತ್ತೆ. ನನ್ನವೇ ತುಂಬ ಮರಿ ಸತ್ತೋಗಿದೆ. ನನಗೆ ಎರಡು ವರ್ಷ ಮೂರು ವರ್ಷ ಸಾಕ್ತಿದ್ದೀನಿ ಎರಡು ವರ್ಷದಿಂದ ಕೋಳಿನ. ಆದರೂ ಕೂಡ ನಾನು ಸಾಕ್ತಿರೋದು ಹೆಂಗಪ್ಪ ಅಂದರೆ ಮೆಡಿಸಿನ್ ಹಾಕೊಂಡು ಸಾಕ್ಬೋದು, ಮರಿಗಳನ್ನ ನೋಡ್ಕೋಬೋದು. ಬಟ್ ನಾನು ಯಾವುದೇ ಥರ ಮೆಡಿಸಿನ್ ಜಾಸ್ತಿ ಯೂಸ್ ಮಾಡಲ್ಲ. ನ್ಯಾಚುರಲಿಟಿ ಫಾರ್ಮಿಂಗ್, ಕಾಡಲ್ಲಿ ಯಾವ ರೀತಿ ಇರೋ ಬೆಳೆ ಬೆಳೀತವೆ ಕೋಳಿಗಳು, ಕಾಡಲ್ಲಿ ಯಾವ ರೀತಿ ಇರುತ್ತೆ ಟೇಸ್ಟು, ಅದೇ ರೀತಿ ಮಾಂಸ ಕೊಡಬೇಕು, ಮಾಂಸ ಟೇಸ್ಟ್ ಬರಬೇಕಂತ ನಾನು ಬೆಳೀತಿರೋದು ಬೆಳೆಸ್ತಿರೋದು. ಈ ನನ್ನ ಆಲ್ಮೋಸ್ಟ್ ಎಲ್ಲ ನೋಡ್ತಿರ್ಬೋದು ತೋಟದಲ್ಲಿ ಒಳಗಡೆ ಮೇಯ್ತವೆ. ನನ್ನ ಆಲ್ಮೋಸ್ಟ್ ಪ್ಯೂರಸ್ ವೀಡಿಯೋ ನೋಡಿರ್ತೆ, ಹಿಂದೆ ವೀಡಿಯೋಗಳು ನೋಡಿ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ವೀಡಿಯೋಸ್ ಇದೆ ಅಂತ. ಸೊ ಇಷ್ಟು ಹೇಳ್ತಾ ಇನ್ನೊಂದು ಇನ್ನೊಮ್ಮೆ ಹೇಳ್ತಿದ್ದೀನಿ, ನಾಟಿ ಕೋಳಿ ಸಾಕ ನಾಟಿ ಕೋಳಿ ಸಾಕಬೇಕಂತ ನೀವು ಯೋಚನೆ ಮಾಡಿಕೊಂಡು ಮುಂದೆ ಹೋದರೆ ಫಸ್ಟು ಕೋಳಿ ಸೆಲೆಕ್ಷನ್ ಇಂಪಾರ್ಟೆಂಟ್. ಕೋಳಿ ಮತ್ತು ಹುಂಜ, ಬ್ರೀಡ್ಗೆ ಹುಂಜ ಬೇಕಿರೋದು. ಸೊ ಕೋಳಿ ಸೆಲೆಕ್ಷನ್ ಮಾಡ್ಕೊಂಡು ಈ ಥರ ಒಂದು ಮೊಟ್ಟೆ ಕೋಳಿ ತಗೊಂಡು ಸೆಲೆಕ್ಷನ್ ಮಾಡ್ಕೊಂಡು ತೊಗೊಂಡೋದ್ರೆ ಮೊಟ್ಟೆ ಇಡುವಂಥ ಕೋಳಿನ ನಿಮ್ಗೆ ತುಂಬ ಅನುಕೂಲ, ಲಾಭದಾಯಕ. ಏನಕ್ಕೆ ಅದು ಹೇಳಿದ್ನಲ್ಲ ಅವಾಗಲೇ. So thank you so much. Video ಇಷ್ಟ ಆಗಿದ್ರೆ, ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಅನುಕೂಲ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much, bye.